ಅಂದ್ರ ಇಡ್ತಾರ ಸಾಬ್ರು ಬಂದು ನಿಮ್ಗೆ ಊಟ. ಅಲ್ಲಿಂದ ಕಿಶೋರ್ ಇದ್ದೀರಪ್ಪ ನೀವು. ಅವಾಗ ಅವ್ರೇನ್ ನೋಡುದಿಲ್ಲ, ಅವ್ರು 50% ಹೆಚ್ಚಾದ್ರೆ ಇನ್ನ ನಮ್ ಡೊಂಗರ್ಗಾವ್ ಸಾಹೇಬ್ರ ಅದಾರ, ಅವ್ರ ಮುಂದೆ ಹೇಳ್ತೇನೆ, 50% ಅವ್ರು ಆದ್ರಂದ್ರ ಇವ ಪಂಚಮಸಾಲಿ ಅದಾನ ಬಿಡ್ಬೇಕು, ಇವ ಕುರುಬರ ಅದಾನ ಬಿಡ್ಬೇಕು, ಇವ ದಲಿತರ ಅದಾನ ಬಿಡುದಿಲ್ಲ ಅವರು. ಮಾರೋ ಇಸ್ಕೆ ಮಾಕನೆ ಅಂತಾರೆ, ಕಾಫಿ ಉಂಕೋ ಮಾರೋ ಅಂತಾರ. ನೀವೆಲ್ಲ ಕಾಫಿ, ನಾವೆಲ್ಲ ಕುಂಕುಮ ಹಚ್ಕೊಂಡ್ರೆ ವಿಪತ್ತಿ ಹಚ್ಕೊಂಡ್ರೆಲ್ಲ ಕಾಫಿ. ಅವಾಗ ಏನ್ ಮಾಡ್ತೀರಿ? ಇಲ್ರಿ ನಾ SC ಇದೀನಿ, ನನ್ ಬಿಡ್ರಿ ಅಂದ್ರೆ ನಾಲ್ಕೆ. ಅವಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಅವಾಗ ಹೇಳಿದ್ರು ಏನಂತೇಳಿ, ಭಾರತ ಪಾಕಿಸ್ತಾನ ದೇಶ ಒಡಿಬ್ಯಾಡ್ರಿ, ಎಂದು ಭಾರತ ಪಾಕಿಸ್ತಾನದ ಶಾಂತಿ ಸಿಗುವುದಿಲ್ಲ, ಇರುದ್ರ ಅಖಂಡ ಭಾರತ ಇರ್ಲಿ, ಇಲ್ಲೇ ಎಲ್ಲರಿಗೂ ನ್ಯಾಯ ಕೊಡುವಂತ ಕೆಲಸ ಮಾಡಿರ್ತೇವೆ. ಆದ್ರೆ ಈ ನೆಹರು ಬಂದು ಚಟ ಆಯ್ತು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ. ಅವ ಗಾಂಧಿ ಮುತ್ತೆ ಒಬ್ಬ ಸೇರ್ಕೊಂಡ್ ಬಿಟ್ಟಿದ್ದ. ಏನ್ ಮಾಡಿದ್ರು ನೆಹರೂನ್ ಪ್ರಧಾನಮಂತ್ರಿ ಅವ, ಯಾಕಂದ್ರ ಅವ್ರು ಯಾರು ಮುಸ್ಲಿಂ ಲೀಡರ್ ಇದ್ದಲ್ಲ ಅವ ಮಹಮ್ಮದ್ ಅಲಿ ಜಿನ್ನಾ, ಅವ ಏನ್ ಕಂಡೀಷನ್ ಹಾಕ್ದ ಗಾಂಧಿಗೆ, ಪಾಕಿಸ್ತಾನ ಭಾರತ ಒಡಿದ್ ಬೇಡ ಅಂದ್ರೆ ನಾನು ಪ್ರಧಾನಮಂತ್ರಿ ಮಾಡು, ತಬುಡ್ ತೋಬಡು ಇಸ್ಲಾಂ ಮಾಡ್ತೀನಿ ಅಂತ ಅವ. ಇವ ಗಾಂಧಿ ಅಂದ, ಏನಾರ ಹಾಳಾಗಿ ಹೋಗಲಪ್ಪ ಕೊಟ್ಟು ನೀವು ನೆಹರೂನ್ ಮಾಡ್ಬೇಕಾಗೈತೆ ಅಂತ ಹೇಳಿ ದೇಶ ಒಡಿದು ಅಂತ ನಿರ್ಣಯ ಮಾಡಿದಾಗ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಹಿಡಿದು ಎಲ್ಲರೂ ವಿರೋಧ ಮಾಡಿದ್ರು. ಆದ್ರೆ ಅವತ್ತು ಗಾಂಧಿ ನಡೀತಿತ್ತಲ್ಲ, ನಮ್ಮ ತಲೆ ಕೂತ್ ಬಿಟ್ಟಿದ್ದ ಗಾಂಧಿ. ಎಷ್ಟು ಲಕ್ಷ ಜನ ನಮ್ಮ ಹಿಂದೂಗಳ ಅತ್ಯಾಚಾರ ಆಯ್ತು, ಕೊಲೆ ಆಯ್ತು. ಈ ದೇಶಕ್ಕೊಬ್ಬ ನೆಹರು ಬರಬೇಕಾದ್ರೆ ಕೋಟ್ಯಾಂತರ ಹಿಂದೂಗಳ ಕೊಲೆ ಆಯ್ತು ಪಾಕಿಸ್ತಾನದಲ್ಲಿ. ಸ್ವಾತಂತ್ರ್ಯ ಸಿಗುವಾಗ ಏನು ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಅದು ಸತ್ಯ ಆಯ್ತು. ಅವ್ರು ಇನ್ನು ಮುಂದುವರೆದ ಒಂದು ಮಾತು ಹೇಳಿದ್ರು, ನೀವು ಭಾರತ ಪಾಕಿಸ್ತಾನ ಮಾಡೋದೇ ನಿರ್ಣಯ ಮಾಡಿದ್ರೆ ಇಲ್ಲಿರೋರ್ನ ಆ ಕಡೆ ಕಳಿಸು, ಅಲ್ಲಿ ಇರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರುತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ರು. ಈ ನನ್ನ ಮಕ್ಕಳು ಕಾಂಗ್ರೆಸ್ನವ್ರಿಗೆ ಹಾಕ್ತಾರ, BJP 400 ಬಂದ್ಬಿಟ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ. ನಾವು ಬದಲಾವಣೆ ಮಾಡಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ಸಲ ಚುನಾವಣೆಯಲ್ಲಿ ಸೋಲಿಸ್ತಾರೆ ಕಾಂಗ್ರೆಸ್. ನೆಹರೂನೇ ಹೋಗಿ ಅಲ್ಲಿ ಪ್ರಚಾರ ಮಾಡ್ತಾನೆ ಬಾಂದ್ರಾದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ ಕೊಡುದಿಲ್ಲ.
ಅವ್ರದ್ದು ಅವರೇ ತಗೊಂಡ್ಬಿಟ್ಟಾರ ಅವರು. ನೆಹರು ನನಗೆ ನಾನು ಭಾರತ ರತ್ನವನ್ನು ಘೋಷಿಸುತ್ತೇನೆ, ಇಂದಿರಾ ಗಾಂಧಿ ನನಗೆ ನಾನು ಭಾರತ ರತ್ನ ಘೋಷಿಸುತ್ತೇನೆ, ರಾಜೀವ್ ಗಾಂಧಿ ನನಗೆ ಮಕ್ಕಳು ಇವ್ರ ಅಪ್ಪನ ಆಸ್ತಿ ಅವ್ರಿಗೆ ಯಾರು ಕೊಡೋರು ದಿಕ್ಕಿದ್ದಿದ್ದಿಲ್ಲ. ಈಗ ಕೆಲವೊಂದು ಯೂನಿವರ್ಸಿಟಿಗಳು ಅದಾವ ಇದೇ ಜಗತ್ನಾಗ, 10 ಲಕ್ಷ ರೂಪಾಯಿ ಪ್ಯಾಕೇಜ್ ಕೊಟ್ಟರು ಒಂದು ಡಾಕ್ಟರ್ ಕೊಡ್ತಾರೆ ಅಂತ ಅದಾವು. ನನಗೂ ಒಬ್ರು ಬಂದರು, ಏನ್ರಿ ನಿಮ್ಮ ಪಾರ್ಟಿಯಾಗ 2-3 ಮಂದಿ ಡಾಕ್ಟರೇಟ್ ಸಿಕ್ಕೈತಿ, ನಿಮಗೂ ಬೇಕಾದ್ರೆ ಹೇಳ್ರಿ, ಅದ್ಯಾವುದೋ ಕೊಲಂಬಾ ಮಲೇಷ್ಯಾದಾಗ ಐತಿ, 10 ಲಕ್ಷ ರೂಪಾಯಿ 5 ದಿವಸ ಡೇ 6 ದಿವಸ ನೈಟ್ ಏನೋ ಹೇಳಿದ್ರು. ಅಟ್ ಹೋಗಿ ಅಲ್ಲಿ ಅಲ್ಲಿ ಕಿಸದ್ ಹಿಂಗೆ ಒಂದು ತೊಗೊಂಡ್ಬರ್ರು, ಅವನ್ ಕರಿ ಗೌನ್ ಹಾಕೊಂಡು. ಇವತ್ತು ಭಾರತ ರತ್ನ ತಾವೇ ತಗೊಂಡ್ರು, ಯಾರು ಕೊಟ್ಟಿಲ್ಲ ಅವರಿಗೆ. ಯಾವ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಅಂತ ಪವಿತ್ರ ಆದಂತ ಇವತ್ತು ನರೇಂದ್ರ ಮೋದಿ ಅವರು ಹೇಳ್ಯಾರ. ಇವತ್ತು ಬಾಬಾ ಸಾಹೇಬ್ರೇ ಬಂದು ಇಲ್ಲಪ್ಪ ನಂದು ಚೇಂಜ್ ಮಾಡ್ಕೋರಿ ಅಂದ್ರು ನಾವು ಮಾಡೋದಿಲ್ಲ, ಇದೇ ಸಂವಿಧಾನ ಸೂರ್ಯ ಚಂದ್ರವರಿಗೆ ಇರ್ತದ ಅಂತ ಮಾತನ್ನು ಇವತ್ತು ಹೇಳಿದ್ದಾರೆ. ಇನ್ನಾಗ ಏನ್ ಹೇಳ್ಬೇಕ್ರಪ್ಪ, ಇನ್ನು ಎದಿ ಸೀಳ್ ಹೇಳ್ಬೇಕಂದ್ರ ಹನುಮಂತನ ಯಾಕಂದ್ರೆ ಎಲ್ಲ ಆಪರೇಷನ್ ಆಗ್ತದೆ, ಅಲ್ಲಿಂದ ಏನ್ ಮಾಡೋದು. ಅಂಬೇಡ್ಕರ್ ಅವರಿಗೆ ಏನ್ ಹೇಳಿದ್ರಲ್ಲ ನಮ್ಮ ಈರಣ್ಣವರು, ದಿಲ್ಲಿಯೊಳಗೆ ಅವ್ರದ್ದು ಏನಂತೀರಲ್ಲ ತೀರ್ಕೋತಾರಲ್ಲ, ಆ ತೀರ್ಕೊಂಡ ಮೇಲೆ ಅಲ್ಲಿ ಜಾಗ ಕೊಡುವುದಿಲ್ಲ. ಅಂಬೇಡ್ಕರ್ ಅವ್ರ ಶರೀರ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ತಾರೆ. ಅದೇ ನೆಹರೂಗ 54 ಎಕರೆ, ಇಂದಿರಾ ಗಾಂಧಿಗೆ 39 ಎಕರೆ, ಈ ರಾಜೀವ್ ಗಾಂಧಿಗೆ 18 ಎಕರೆ ಜಾಗ. ಈ ದೇಶದ ದಲಿತರು ಹೆಣ್ಮಕ್ಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂತ ಪುಣ್ಯಾತ್ಮ, ಎಲ್ಲ ಕಷ್ಟಗಳ ಅಪಮಾನಗಳನ್ನ ಸಾವಿರಾರು ವರ್ಷಗಳಿಂದ ನಮ್ಮ ವ್ಯವಸ್ಥೆಯಲ್ಲಿ ಆದಂಥ ಬದಲಾವಣೆ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿಯಲ್ಲಿ ಭೂಮಿ ಕೊಡುವುದಿಲ್ಲ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದೊಂದು ಕಾರ್ ಇರ್ತದೆ, ಆ ಕಾರನ್ನು ಮಾರಿ ಆ ರೊಕ್ಕ ಒಯ್ದು ಇಂಡಿಯನ್ ಏರ್ಲೈನ್ಸ್ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂದು ಚೌಪಾಟಿ ಸಮುದ್ರ ದಂಡಿಗೆ ತಂದು ಅವ್ರನ್ನ ಅಂತ್ಯಕ್ರಿಯೆ ಆಗ್ತದೆ. ಇವತ್ತು ಕಾಂಗ್ರೆಸ್ನಾಗ ಹೇಳಿ ಇವ್ರೇನು ಅದಾರಲ್ಲ, ಇವ್ರು ಅಂಬೇಡ್ಕರ್ ಫೋಟೋ ಹಾಕೊಂಡು ಇವ್ರು ನಾಚಿಕೆ ಬರೋದಿಲ್ಲ. ಅಂಬೇಡ್ಕರ್ ಹೆಸರು ಹೇಳಿ ಲೂಟಿ ಮಾಡಿರಿ. ಖರ್ಗೆ ಅವ್ರು ಹೇಳ್ತಾರೆ BJP ಅಂದ್ರೆ ಮೋದಿಯವ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಮಾತಾಡ್ತಾನೆ ಪುಣ್ಯಾತ್ಮ. ಬರೇ ಖರ್ಗೆ ಅವ್ರದ್ದು ಅರ್ಧ ಆಸ್ತಿ ಮಾರಿಬಿಟ್ರ ಕರ್ನಾಟಕದಾಗ ಎಲ್ಲರಿಗೂ 15 ಲಕ್ಷ ರೂಪಾಯಿ ಕೊಡಬಹುದು.
ಎಲ್ಲ ದಲಿತರಿಗೆ ಎಲ್ಲ RCC ಮನೆ ಮಾಡಿಕೊಡು ಕೊಡ್ತೀರೇನಪ್ಪ? ನಿಮ್ಮ ತಮ್ಮ ಐತೆ, ತಾಕತ್ತೈತೆ. ಪಾಪ ಅಂಬೇಡ್ಕರ್ ಮಕ್ಕಳು ಮೊಮ್ಮಕ್ಕಳು ಎಲ್ಲದಾರೆ ಇವತ್ತು? ಬಂಧುಗಳೇ, ಇವತ್ತು ಅಂಬೇಡ್ಕರ್ ಅವ್ರನ್ನ ಈ ಕಾಂಗ್ರೆಸ್ ತನಗೆ ಹೆಂಗ್ ಬೇಕಂಗೆ ಯೂಸ್ ಮಾಡ್ಕೊಂಡಿದೆ. ರಾಜೀವ್ ಗಾಂಧಿ ಹೇಳಿದ್ರಲ್ಲ, ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ. ನಮ್ಮಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದವ್ರು ನಾವು ಟಿಕೆಟೇ ಕೊಡ್ಲಿಲ್ಲ. ನಮ್ಮದದು ಆ ಒಂದು ಚಿಂತನೆ ಇಲ್ಲ ಯಾವಾಗಲೂ. ಅದಕ್ಕೆ ಬಂಧುಗಳೇ, ಇವತ್ತು ನಾವು ವಿನಂತಿ ಮಾಡ್ಕೋತೀನಿ, ಇವತ್ತು ಚಿಕ್ಕೋಡಿ ಲೋಕಸಭೆ ಬದಲಾವಣೆ ಏನು ಮಾಡಬೇಕಂತ ಹೇಳಿ ಕೆಲವೊಂದು ಮಂದಿ ಅದಾರ ಲೀಡರ್ಗಳು, ಅವ್ರಿಗೆ ಪಾರ್ಟಿ ಇಲ್ಲ. ಹಗಲ ತಟ್ಟೆ ಒಂದು ಪಾರ್ಟಿ, ರಾತ್ರಿ ಒಂದು ಪಾರ್ಟಿ ಇರ್ತದೆ. ಹಗಲತ್ತ BJPಗಿರ್ತಾರ, ರಾತ್ರಿ ಇಲ್ಲಿ ಕಾಂಗ್ರೆಸ್ ಅಂತ ಹೇಳಿ ಫೋನ್ ಮಾಡ್ತಾರ. ಕೆಲವೊಂದು ಮಂದಿ ಕಾಂಗ್ರೆಸ್ನಾಗಿದ್ದವ್ರು ಇಲ್ಲಿ BJP ಅಂತ ಫೋನ್ ಮಾಡ್ತಾರೆ. ಹಿಂಗೆಲ್ಲ ಈ ಅವಳಿ ಜಿಲ್ಲೆದಾಗ ನಡೆದದ. ನಾ ಇಷ್ಟೇ ಕೇಳ್ತೀನಿ, ಇವತ್ತು ಕರ್ನಾಟಕದಾಗ ನೀವು ಸರ್ಕಾರದ ಗ್ಯಾರಂಟಿಗಳು ಎಲ್ಲ ಕೇಳಿ, ಯಾವ ಒಂದು ಪ್ರಾಮಾಣಿಕವಾಗಿ ಅಂತ ಯಾರು ಇಂಪ್ಲಿಮೆಂಟ್ ಆದವು ಏನು? ನಾ ಕೇಳಿದೆ ಸಿದ್ದರಾಮಯ್ಯ ಅವ್ರಿಗೆ, 200 ಯೂನಿಟ್ ಖಚಿತ, 10 kg ಉಚಿತ, ಮತ್ತೇನ್ರಿ ಬಸ್ ಪ್ರಯಾಣ ನಿಶ್ಚಿತ, ನಿಮ್ಮ ಲೋಕಸಭಾ ಎಲೆಕ್ಷನ್ ಆಗೋಣ ನಿಮ್ಮ ಮನೆಗೆ ಹೋಗೋದು ಖಚಿತ. ಇವ್ರು ಉಳಿದಲ್ಲಿದ್ದು ಬಹಳ ದಿವಸದ್ದು ಅಲ್ಲಿ ಒಳಗೆ ಧ್ವಂಸ ನಡೆದದ. ಈಗ ಸಿದ್ದರಾಮಯ್ಯ ಯಾವಾಗ ಇಳಿಸಿಲ್ಲ ತೋರತ್ತಾರ. ಸಿದ್ದರಾಮಯ್ಯನವ್ರಿಗೂ ಬಹಳ, ಸಿದ್ದರಾಮಯ್ಯ ಕೂಡ ಇರೋರೇ ಸಿದ್ದರಾಮಯ್ಯರು ಬೆನ್ನ ಚುರಿ ಹಾಕುವಂತ ಪ್ರಯತ್ನಕ್ಕೆ ನಡೆದು ಬಿಟ್ಟದ. ಅದಕ್ಕೆ ಬಂಧುಗಳೇ, ಈ ಚುನಾವಣೆಯಲ್ಲಿ ನಾವು ನಮ್ಮ ಧರ್ಮ, ನಮ್ಮ ದೇಶ ಉಳಿದ್ರ ಸಲುವಾಗಿ ನಾವು ಓಟ್ ಹಾಕ್ಬೇಕಾಗಿದೆ. ಎಷ್ಟು ದಿವಸ ಅಂತ ಹೇಳಿ ನೀವು ಸಾವುಕಾರ ಮನೆಗೆ ಹೋಗಿ ಕಾಲು ಮುಟ್ಕೊತ ಇರೋರು, ಸ್ವಾಭಿಮಾನ ಇಲ್ಲ. ಕಾಲು ಎದಕ್ಕೆ ಮುಗಿತೀರಪ್ಪ? ಈ ದೇಶದ ಪ್ರಧಾನಮಂತ್ರಿನಾಗ ಯಾರ ಕಡೆಯಿಂದ ಕಾಲು ಮುಗಿಸೋದಿಲ್ಲ. ನೀವು ಹೋಗಿ ಅವ್ರ ಮರಿ ಮೊಮ್ಮಕ್ಕಳಿಗೆ ಅವ್ರ ಬೆಕ್ಕ ನಾಯಿಗೂ ಏನು ಕಾಲು ಮುಗಿಬೇಕಾಗ್ತೈತೆ, ಯಾಕಂದ್ರೆ ಅವ್ರ ಬೆಕ್ಕನು ನಾಯಿನೂ ZP member ಆಗಿರ್ತಾವೆ. ಇಲ್ಲಿದೆ ಸಾವುಕಾರ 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 ಚಲೋ ಚಲೋ ಮಂದಿ ಏನೋ ಅಗದಿ ಟಾರ್ಚ್ ಹಿಂಗೆ ಹಾಕೊಂಡು ಉದ್ದು ಟೊಪ್ಪಿಗೆ ಹಾಕೊಂಡು ಹೋಗಿರ್ತಾರೆ. ಸಾವುಕಾರ ಮನೆಗೆ ಎಲ್ಲಿ ಕೂತಿರ್ತಾರೆ ನೋಡಿದ್ರೆ ಅಪ್ಪ ಎಂಥ ಪರಿಸ್ಥಿತಿ ಚಿಕ್ಕೋಡ್ಯಾಗ, ಬೆಳಗಾವ್ದಾಗ.
ನಾವು ಸ್ವಾಭಿಮಾನದಿಂದ, ನೀವೇನು ಕಬ್ಬು ಹಾಕ್ತೀರಿ, ಕಬ್ಬಿನ ಬಿಲ್ ತಗೋತೀರಿ, ಪುಕ್ಕಟ್ ಬಿಲ್ ಅಂತ ಕೊಡೋದಿಲ್ಲ, ಕಾಟ ಅಂತ ಹೊಡಿದ ಗ್ಯಾರಂಟಿ. ಅವಲಪ್ಪ ಅಂದ್ರೆ ನಮ್ಮ ಬಿಜಾಪುರ್ನಾಗ ಒಬ್ಬ APMC minister ಆಗ್ಯಾನ, ಶುಗರ್ ಮಿನಿಸ್ಟ್ರು. ನಾ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ಒಂದೊಂದು APMC ಕಾಟ ಹಾಕ್ತೀನಿ, ಕರೆಕ್ಟ್ ತೂಕ ಮಾಡಿಸ್ತೀನಿ ಅಂತ ಹೇಳಿದ. ಈಗಿದ್ರೆ ಏನು ಹೇಳಕತ್ತಾನ ಸಕ್ಕರೆ ಫ್ಯಾಕ್ಟ್ರಿ ಅವ್ರಿಗೆ, ಇಲ್ಲಿ ನಮ್ಮ ಮ್ಯಾಗ ಫ್ಯಾಕ್ಟ್ರಿ ಮಾಲಕರು ಅದಾರ, ಅವ್ರು ಹೇಳುದಿಲ್ಲ ಅನ್ಸುತ್ತಾರೆ. ಮುಂದೆ ಮತ್ತೆ ಅವ್ರು ಕಿರಿಕಿರಿ ಮಾವ ಅಟ್ಟ ಅದಾನೆ ಅವ, ನಾ ಅಂಜುದಿಲ್ಲ, ನಂದು ಫ್ಯಾಕ್ಟ್ರಿ ಐತಿ, ನಂದು ಬಂದ್ ಮಾಡ್ಸ್ಯಾರ, ಆದರೂ ಅವನಿಗೆ ಬೆನ್ನ ಹತ್ತಿನ. ಯಾಕೆ ಬೆನ್ನ ಹತ್ತಿನ ಅಂದ್ರೆ ಅವ್ನು ಏನು ಹೇಳಿದ್ದ ಅಂದ್ರೆ, ಬೆಳಗಾವ್ದಾಗ ರೈತರು 2 ವರ್ಷಿಗೊಮ್ಮೆ ಬರಗಾಲ ಬರಲಿ ಅಂತ ಹೇಳಿ ಬಯಸ್ತಾರತ್ತ. ಅಲ್ಲಿಂದ ಆ ರೈತರು ಈ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ಲಾಕ ಚಾಲೂ ಮಾಡಿದ ಮ್ಯಾಗ ಆತ್ಮಹತ್ಯೆ ಮಾಡ್ಕೊಳಕತ್ತಾರ. ಹಾಗೆ ಯಾರು ಮಾಡ್ಕೋತೀರೇನ್ರಿ? ರೈತರು ಹಂಗೆ ಮಾಡ್ತಾರೇನ್ರಿ? ಹಂಗೆ ಸ್ವಾಭಿಮಾನ ಐತಿ ನಿಮ್ಮಲ್ಲಿ? ನಾ ಕೇಳಿದೆ ಅವನಿಗೆ, ಶಿವಾನಂದ ಪಾಟೀಲ, ನೀ ಏನು ಪಂಚಮಸಾಲಿ ಪಂಚಮಸಾಲಿ ಅಂತ ಗಡ್ಡಾಕತ್ತಾನ ಬಾಗಲಕೋಟ್ನಾಗ, ನೀ ಕಿಸದ ಅದಕ್ಕೂ ಬರಲಿಲ್ಲ, 10 ರೂಪಾಯಿ ಕೊಡಲಿಲ್ಲ. ನಾ ಹೇಳ್ತೀನಪ್ಪ, ನಿನಗೆ 5 ಕೋಟಿ ರೂಪಾಯಿ ಕೊಡ್ತೀನಿ, ನೀ ಆತ್ಮಹತ್ಯೆ ಮಾಡ್ಕೋತ. ಇದನ್ನ ಎಂಡೋರ್ಸ್ಮೆಂಟ್ ಯಾರು ಮಾಡ್ತಾರ? ಬ್ರದರ್ಸ್, ದೊಡ್ಡ ಬ್ರದರ್ ಯಾರು? ಅವ್ನು DK Shivakumar ಹೇಳ್ತಾನ. ಶಿವಾನಂದ ಪಾಟೀಲ್ ಹೇಳಿದ್ದು ಕರೆ ಐತಿ, ಸತ್ಯಕ್ಕೆ ಸಮೀಪ ಐತಿ ಅಂತ ಹೇಳ್ತಾನೆ. ನಾ ಹೇಳ್ದೆ DK Shivakumar, ನಿನಗೆ 50 ಕೋಟಿ ರೂಪಾಯಿ ಕೊಡ್ತೀನಪ್ಪ, ನೀ ಉರುಳು ಹಾಕೋತ, ಯಾಕಂದ್ರೆ ನಿನ್ನ ರೇಟ್ ಹೆಚ್ಚೈತಿ, ನಿನ್ನ ಮ್ಯಾಗ ED IT ಗೋಟಿ ಏನೇನು ಅದಾವಲ್ಲ ಎಲ್ಲ ಅದ. 50 ಕೋಟಿ ರೂಪಾಯಿ ಕೊಡ್ತೀನಪ್ಪ, ಎಲ್ಲ ರೈತರ ಕಡೆ ಗೊಳೆ ಮಾಡಿ ಕೊಡ್ತೀನಿ, ಹೋಗಿ ನಾನು ಗಸಗನ ಹಗ್ಗ ತೊಗೊಂಡು ಹಾಕೊಂಡಿರು. ಮಾನ ಮರ್ಯಾದೆ ಐತೆ ನಿಮಗೆ ರೈತರ ಬಗ್ಗೆ? ಅದು ರೈತರು 4,000 ಕುಡಿದ್ರು ಚಂಡ ತೋರಿಸಿದ್ರು. ಬರೀ ಮೋದಿಯವ್ರದ್ದೇ 6,000 ಬರ್ಲಕತ್ತೈತಿಲ್ಲ ನಿಮಗೆ, ಅಕ್ಕಿನೂ ಮೋದಿಯವ್ರದೇ, 6,000 ರೂಪಾಯಿನೂ ಮೋದಿಯವ್ರದ್ದು. ಇವ್ರೆಲ್ಲ ಹೇಳಿದ್ರಲ್ಲ ಏನಾಗ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದ್ರೆ ಎಷ್ಟು ಬಾಂಡ್ ಮ್ಯಾಗ ಹೆಚ್ಚಾಯ್ತು, ಪೆಟ್ರೋಲ್ ಹೆಚ್ಚಾಯ್ತು, ಕುಡುಕರ್ದು ದಾರು ಎಷ್ಟು ಹೆಚ್ಚಾಯ್ತು. ನಾನೇನೇ ರಬಕಾಯ್ದಾಗ ಹೇಳಿದೆ, ಮೊನ್ನೆ ಬೆಳಗಾವಿ ಅಧಿವೇಶನ ನಡೆದಾಗ ಕರ್ನಾಟಕ ಮದ್ಯಪಾನ ಪ್ರಿಯಸ್ಕರ ಸಂಘ ಸ್ಟ್ರೈಕ್ ಕೊಟ್ಟಿದ್ರು. ಅವ್ರದ್ದೇನು ಬೇಡಿಕೆಗಳು? ನಮ್ಮನ್ನು ಸಮಾಜದಲ್ಲಿ ಗೌರವಯುತವಾಗಿ ನೋಡಿಕೊಳ್ಳಬೇಕು, ನಂಬರ್ 2, ನಮ್ಮ ಇಡೀ ರಾಜ್ಯದ ಬೊಕ್ಕಸಕ್ಕೆ ಅತಿ ಹೆಚ್ಚು ಆದಾಯ ಕೊಡುವಂತಹ ನಾವುಗಳಿಗೆ ಕೆಲವೊಂದು ರಿಯಾಯಿತಿಗಳನ್ನು ಘೋಷಿಸಬೇಕು. ನಾವು ಬಾರಿಗೆ ಹೋದಾಗ ಶೇಂಗಾ ಮತ್ತು ಚಿಪ್ಸ್ ಅನ್ನು ಫ್ರೀಯಾಗಿ ಕೊಡಬೇಕು. ಬಾರಿನಲ್ಲಿ ನಮಗೆ ಸಪ್ಲೈ ಮಾಡೋರು ರೆಸ್ಪೆಕ್ಟೆಡ್ ಸರ್ ಎಂದು ಕರೆಯಬೇಕು. ಕೆಲವೊಂದು ಸಲ ಅತಿ ಹೆಚ್ಚು ಕುಡಿದು ಹಾದಿಯಲ್ಲಿ ಬಿದ್ದರೆ ಪೊಲೀಸ್ ಇಲಾಖೆದವರು ಬಂದು ಗೌರವದಿಂದ ಸೆಲ್ಯೂಟ್ ಹೊಡೆದು ನಮ್ಮ ನಮ್ಮ ಮನೆಗೆ ಬಿಡಬೇಕು. ನೀವು ತೊಳ್ಕೋಬೇಕಾ? ಖರೆ ಐತೆ ಅವ್ರದ್ದು. ನಾವು ಟ್ಯಾಕ್ಸ್ ಕೊಡೋರು, ನಾವು ಮಕ್ಕಳ ಒಯ್ದು ನೀವು ಹೆಣ್ಮಕ್ಳಿಗೆ 2000 ಕೊಡ್ತೀರಿ, ಫ್ರೀ ಬಸ್ ಕೊಡ್ತೀರಿ. ಆ ಫ್ರೀ ಬಸ್ನ ಎಲ್ಲಿದ್ದೀರಿ? ಸ್ವಲ್ಪ ನಾನು ಬೆಳಗಾವಿ ಹೊಂಟೀನಿ, ಯಾಕಪ್ಪ ಸ್ವಲ್ಪ ಕುಂದ ತರೋದೈತ್ರಿ, ಬೆಳಗಾವಿ ಮುಗಿಸಂಗೆ ಧಾರವಾಡಕ್ಕೆ ಹೋಗಿ ಸ್ವಲ್ಪ ಮಿಶ್ರ ಪೇಡೆ ತರೋದೈತ್ರಿ, ಸ್ವಲ್ಪ ದಾವಣಗೆರೆ ದೋಸೆ ಚಲೋ ಮಾಡ್ತಾರೆ ಎಲ್ಲ ತಿಂದು ಗಂಡ ನಿಂತು ಹೊಡಿಬೇಕಾ ಇಲ್ಲಿ? ಇವ್ ಗಂಡಂದ್ರೆ ಏನ್ರಿ, ನಮ್ಮ ಮನ್ಯಾಗ ಹೆಣ್ಮಕ್ಳು ಎಲ್ಲ ಹೊರಗೆ ಹೋಗ್ಯಾರ, ಒಂದು ಮನಿನೂ ಮುರಿ ಕೆಲಸ. ಅದು 200 ಯೂನಿಟ್ ಕೊಡ್ತೀನಿ ಅಂದಿದ್ರು ಯಾರ್ಯಾರಿಗೆ? ಕಾಕಾ ಸಾಹೇಬನಿಗೂ ಮಹಾದೇವಪ್ಪಗನು, ನಿನಗೂ ಫ್ರೀ, ನನಗೂ ಫ್ರೀ, ಅವನಿಗೂ ಫ್ರೀ. ಅಲ್ಲಿಂದ ಹೇಳಿದ್ರೆ ಸಿದ್ದರಾಮಯ್ಯನವರು ಇಲ್ಲಿ ವಿಧಾನಸಭಾದಾಗ ನುಡಿದಂತೆ ನಡೆದಿದ್ದೇವೆ, ಮುಂದೆನೂ ನುಡಿದಂತೆ ನಡೆಯುತ್ತೇವೆ. ನಾ ಎದ್ದು ಕೇಳಿದೆ, ಎಲ್ಲಿ ನಡೆದಿರಿ ಸಿದ್ದರಾಮಣ್ಣ? ಎಲ್ಲಿ 5-10 ಕೆಜಿ ಅಕ್ಕಿ ಎಲ್ಲಿ ಕೊಡ್ತೀನಿ ಅಂದ್ರೆ ಪುಣ್ಯಾತ್ಮ 32 ರೂಪಾಯಿ ಕೊಡ್ಲಾಕತ್ತಿ. ಅದನ್ನು ಗಂಡಂದರು ಹೊಡೆದು ಕರ್ಸ್ಕೊಂಡು ದಾರು ಕುಡಿಲಕತ್ತಾರ. ಅಕ್ಕಿ ಬಂದು ಮುಟ್ಟೋದು ಮೋದಿ ಅವರು. Yatnal ನೀವು ಮುಖ್ಯಮಂತ್ರಿ ಆಗ್ಬೇಕಲ್ವಾ? ನಾ ಹೇಳ್ದೆ, ನಾನೇನು ಮಾಡೋದಿಲ್ಲಪ್ಪ, ನೀವು ತಲೆ ಕೆಡ್ಸೋಬೇಡ, ನಿನ್ನ ಫ್ರೀ ಯೋಜನೆ ಬಗ್ಗೆ ಹೇಳ್ತಾನೆ. ಏನೂ ಇಲ್ಲ, ಎಲ್ಲ ನಿಮ್ಮದು ನಿಮಗೆ ಹಾಕಿ, ನಿಮ್ಮದೇ ಮಕ್ಕಳ ಟಪ್ಪಿಗೆ ಹಾಕಿ ಮೋಸ ಆಗಿದ್ದನ್ನಿಗೆಲ್ಲ ತಿಳ್ಕೊಂಡ್ರಿ. ಮುಂದಿನ ದಿವಸಗಳಲ್ಲಿ ಬೆಳಗಾವಿ ಜಾಗ ಜಿಲ್ಲಾ ಮತದವರಾಗಬೇಕು, ಉಪ್ಪಾರ ಆಗ್ಬೇಕು.
97 for
ಈಗ ಲೋಕಸಭೆ ಜನರಲ್ಲೂ ಅವ್ರಿಗೆ ಬೇಕು, ಎಷ್ಟಿನೂ ಅವ್ರಿಗೆ ಬೇಕು. ಮುಂದೆ ನಾವೆಲ್ಲಿಗೆ ಹೊಂಟಿ ಹೊಡಿಲಕ್ಕೆ ಹೋಗೋದಪ್ಪ? ನೀವೆಲ್ಲ ವಿಚಾರ ಮಾಡ್ರಿ, ಎಲ್ಲ ಸಮಾಜದವ್ರು ಆಗ್ಲಿ ಅವರು. ಅರೇ ಅವ್ರ ಸಮಾಜದಾಗ ಒಬ್ಬ ಒಳ್ಳೆ ಕಾರ್ಯಕರ್ತ ನಿಂದ್ರಸ್ರಪ್ಪ ನೀವು, ನಿಮ್ಮ ಮನ್ಯಾಗನೇ ಅವ್ರು ಇಲ್ರಿ, ನಮ್ಮ ಮನ್ಯಾಗನೇ ನಿಂದಿರತ್ತಾರ್ರಿ.
ಇವ್ರು ಕುರಿತು ದುಡಿದೇ ದುಡಿದು ದುಡಿದೇ ದುಡಿದು ಇದನ್ನೆಲ್ಲ ನೀವು ಕಾಂಗ್ರೆಸ್ನಾಗೂ ಎಲ್ಲ ಲೀಡರ್ಗಳು ತಲೆಯಾಗ ಬಂದದ. ಮೊನ್ನೆ ನಾ ಅಥಣಿಗೆ ಹೋಗಿದ್ದೆ, ನನ್ನ ಕಿವ್ಯಾಗ ಬಂದು ಹೇಳಿದ್ರು, ಈ ಕಾಂಗ್ರೆಸ್ನ ಯಾರಿಗೂ ಬೇಯ್ಬೇಡಕ್ಕೆ ಹೋಗ್ಬೇಡ್ರಿ, ಅವರೆಲ್ಲ ಫುಲ್ ಸಪೋರ್ಟ್ ನಮ್ಗೆ ಅದಾರ ಅದಾರ ಅವರು. ನನಗೂ ಕಾಂಗ್ರೆಸ್ ಲೀಡರ್ಗಳು ಫೋನ್ ಮಾಡಿ ಹೇಳ್ತಾರೆ, ಬಸನಗೌಡ್ರ ಚಿಕ್ಕೋಡಿ ಎಲ್ಲ ಕಡೆ ಅಡ್ಡಾಡ್ರಿ, ನಮ್ಮ ಮರ್ಯಾದೆ ಉಳಿಸ್ರಿ. ಅವ್ರ ಮರ್ಯಾದೆ ಉಳಿಸ್ಲಾಕ ಬಂದಿನ ರೊಪ್ಪ ನಿಮ್ಗ. ಯಾರು ಹೇಳ್ತಾರೆ ಇದು ಕಾಂಗ್ರೆಸ್ನವರು, ಸಣ್ಣ ಪುಟ್ಟ ಲೀಡರ್ ಅಲ್ಲ, ಅಣ್ಣಗಳೇ ಹೇಳ್ತಾರ. ಅದಕ್ಕೆ ಬಂಧುಗಳೇ, ಅವರೆಲ್ಲ ನೋಡ್ರಿ ಏನಂತಿದ್ರು, ಹಿಂದೂ ಅನ್ನಂಥದ್ದೊಂದು ಅಸಹ್ಯ ಶಬ್ದ. ಹಿಂದೂ ಎಷ್ಟು ಲಿಂಗಾಯತರಂದ್ರೆ 11 ರೂಪಾಯಿ ಪಟ್ಟಿ ಕೊಡೋರು. ನಿಮ್ಮ ಲಿಂಗಾಯತರ ಮರ್ಯಾದೆ ಇಟ್ಟೈತೆ ಚಿಕ್ಕೋಟ್ಯಾಗ, ಬೆಳಗಾವಿ ಜಿಲ್ಲಾದಾಗ 11 ರೂಪಾಯಿದಾರ ಇದ್ದೀರಾ ನೀವು? ಹೇಳ್ರಿ ನೋಡೋಣ. ಅದಕ್ಕೆ ನೀವೇನ್ ಮಾಡಬೇಕು, ಪ್ರತಿಯೊಬ್ಬ ರೈತ 1 ಟನ್ನದ ರೊಕ್ಕ ಇವ್ರನ್ನ ಕೆಡಲಾಕ ನೀವು ಖರ್ಚು ಮಾಡ್ಬೇಕು. ನೋಡಿ, ನಿಮ್ಗಂದ್ರೆ 11 ರೂಪಾಯಿ 11 ರೂಪಾಯಿ ಅಂತ ನಿಮ್ಗೆ ಹೆಸರು ಇಟ್ಟಾರ, ಅವೇನೋ ಅನ್ನೋದೇ. ಏಕ್ ಸೆ ಗ್ಯಾರ ಎಕರ್ ಏಕ್ ಗುಂಟ. ಲಿಂಗಾಯತರಿಗೆ ಏನಂತಾರೆ ಕೊಡ್ತಾರೆ, ಏಕ್ ಸೆ ಗ್ಯಾರ ಎಕರ್ ಏಕ್ ಗುಂಟ ಕೊಡ್ತಾರೆ ಮಕ್ಕಳಿಗೆ. 11 ಮಾತಾಡಿದ್ರೆ ಭಾಳ ದೊಡ್ಡ ಮಾತಾಡ್ತಾರೆ ಹೇಳ್ಯಾರ ಇಲ್ಲ ಇಲ್ಲಿ? ಹೇಳ್ಯಾರ ಇಲ್ಲ? ಯಾರು ಹೇಳ್ರಿ. ಇಟ್ಟೇ ಈಗ ಅನ್ಸ್ತೀರಿ ಅಂದ್ರೆ ನಾಳೆ ನೀವು ಓಟ್ ಹೆಂಗೆ ಹಾಕ್ತೀರ ಅಂತ ನನಗೆ ಗ್ಯಾರಂಟಿ. ಯಾವುದೋ ಏನು ವಿಡಿಯೋ ಹೋಗೋದಿಲ್ಲ, ಇಲ್ಲ ಹಂಚಬೇಡ್ರಿ, ಯಾರು ಯಾರಿಗೆ ಹಂಚಬೇಡ್ರಿ. ಮೊಘಲರು ಇಡೀ ದೇಶ ಆಳದವ್ರು ನಾಶ ಆಗಿ ಹೋಗ್ಯಾರ. ಟಿಪ್ಪು ಸುಲ್ತಾನನ ವಂಶಜರು ಕಲ್ಕತ್ತಾದಾಗ ಆಟೋ ಇದು ಸೈಕಲ್ ರಿಕ್ಷಾ ಹೊಡ್ಲಕತ್ತಾರ. ಹೈದರಾಬಾದ್ ನಿಜಾಮ್ ಎಲ್ಲದನ ಗೊತ್ತಿಲ್ಲ. ನೀವ್ಯಾಕೆ ಅನ್ಸ್ತೀರಿ? ಯಾರು ಅಂಜಬೇಡ್ರಿ, ನಾವೆಲ್ಲ ಗಟ್ಟಿ ಇದೀವಿ. ಗೋಕಾಕ ಬರ್ಲಿಲ್ಲಲ್ಲ, 20,000 ಮನೆ ಕೂಡಿದ್ರು. ನನಗೇನು ಎಳ್ದಾಡಿದ್ರನ್ನ ಮತ್ತೊಂದು ಚಾಲೆಂಜ್ ಕೊಟ್ಟು ಹೋದೆ, ಹೋಗು ನಾ ಸರ್ಕಲ್ನಾಗ ಬರ್ತೀನಪ್ಪ ಬಾ ಅಂತಂದೆ. ಅವತ್ತಿನ ನನ್ನ ಹೆಸರು ನಂದು ಬಿಜಾಪುರ ಕೊಟ್ಟು ಕಳ್ಸಿದ್ರು ಈ ಅಣ್ಣ. 15 ಮಂದಿ ಬಂದ್ರು ಸಿಟಿ ರವಿವಾರ. 15 ಮಂದಿ ಸತೀಶ್ ಜಾರಕಿಹೊಳಿ ಅವ್ರ ಮಂದಿ ಬಂತು ಬಿಜಾಪುರಕ್ಕೆ. ನಾನು ಎಲೆಕ್ಷನ್ದಾಗ ಅವ್ರು ಯಾವ ಹೋಟೆಲ್ದಾಗಿದ್ರು, ಎಲ್ಲಿ ಬರೀ ಸ್ಲಮ್ ಅಡ್ಡಾಡ್ತಿದ್ರು ಅವ್ರು. ಎಲ್ಲ ಸ್ಲಮ್ದವ್ರು ರೊಕ್ಕ ಕೊಟ್ಟರು. ಒಟ್ಟು ಬಸನಗೌಡಗೆ ಓಟ್ ಹಾಕ್ಬೇಡ್ರಿ, ಬಸವನಗೌಡ ಕಡುದು ಅಂತ ಹೇಳಿ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರು ರೊಕ್ಕನ ಕಳ್ಸರು. ಯಾವ ಹೋಟೆಲ್ದಾಗಿದ್ರು ಎಷ್ಟು ಎಲ್ಲ ನನಗೆ ಬಲ್ಲಿ ಲಿಸ್ಟ್ ಐತಿ. ಯಾಕಂದ್ರೆ ಎಲ್ಲ ಸ್ಲಮ್ದಾಗಿರೋರು ನನ್ನ ಅಗದಿ ಪ್ರೀತಿ ದೇವರ ತಿಳ್ಕೊಂಡಂಥವ್ರು. ಅವರೆಲ್ಲ ಹೇಳ್ತಿದ್ರು, ಗೌಡ್ರೆ ಇವತ್ತು ಬಂದಿತ್ತು ಇಟ್ಟು ಕೊಟ್ಟಾರ. ನಾ ಹೇಳ್ದೆ, ಹೊಡ್ರಿ ಚೇಣಿ, ಒಟ್ಟೆ ಬಸನಗೌಡ ಓಟ್ ಹಾಕೋದಿಲ್ಲ ಅಂತ ಹೇಳ್ರಿ. ಮುಂದೆ ಏನಾದ ಮುಂಜಾನೆ ರಾತ್ರಿ ತಿನ್ರಿ, ಮುಂಜಾನೆ ಡ್ರೈನೇಜ್ದಾಗ ಬಿಡ್ರಿ.
ಹೋಟಿನ ದಿವಸ ನನ್ಗೆ ಓಟ್ ಹಾಕ್ರಿ, ಏನ್ ಕಿಸಿತಾರ ನೋಡೋಣ ಅಂದೆ. ಎಲ್ಲೆಲ್ಲಿ ರೊಕ್ಕ ಬಂತ ನಾನು ಕೆಡಲಕ್ಕ ಒಟ್ಟು ಬಸನಗೌಡನ ಕೆಡೋದು ಹೇಳಿದ್ರಲ್ಲ. ನಾವು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದೀವಿ. ಹಿಂದುತ್ವಕ್ಕಾಗಿ ಬಂದ ರಾಜಕಾರಣಿಗಳನ್ನು ಮುಗಿಸ್ಲಿಕ್ಕೆ ಯಾವ ಮಕ್ಕಳಿಂದೂ ಆಗುವುದಿಲ್ಲ. ಈ ಲೋಕಸಭಾ ಎಲೆಕ್ಷನ್ ಆಗೋಣ ಮತ್ತೆ ನಾವೇ ಹಿಂದುತ್ವ ನಾಯಕರು ಬರೋವ್ರೆ, ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗವ್ರೆ. ನಾವು ಉತ್ತರ ಕನ್ನಡದ ಮುಖ್ಯಮಂತ್ರಿ ಆಗಾಗ ಇಲ್ಲಿ ಇದ್ದಂತ MLA MPಗಳು ಯಾರು ವಿರುದ್ಧ ಮಾಡಿದ್ರೆ ಮುಂದಿನ ಎಲೆಕ್ಷನ್ ಅವ್ರು ಕೆಡಲಕ್ಕ ನಾವು ಬರಾವ್ನೆ. ಯಾರಿಗೂ ಇನ್ನು ಮ್ಯಾಗ ಅಪ್ಪಾಜಿ ಅನ್ನೋದಿಲ್ಲ. ಉತ್ತರ ಕರ್ನಾಟಕದಾಗ ನಾ ಜೊಲ್ಲೆಯವ್ರಿಗೆ ಹೇಳಿನಿ ಮೊನ್ನೆ ಅತನ್ಯಾಗ, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತದೆ ಪಟಕನ ಕೈ ಹತ್ಬೇಕು ಜೊಲ್ಲೆ ಸಾಹೇಬ್ರ. ಯಾಕಂದ್ರೆ ನಾಳೆ ಅಕ್ಕನೂ ಉಪಮುಖ್ಯಮಂತ್ರಿ ಆಗೋದೇನು ಹೇಳಕ್ಕಾಗೋದಿಲ್ಲ. ಹೌದ್ರಿ, ನಾವು BJPಗೆ ಹೆಚ್ಚು ಓಟ್ ಕೊಡೋರು ಯಾರು? MLAಗಳು ಹೆಚ್ಚು ಬರೋರು ಎಲ್ಲಿದು? ಕರಾವಳಿ ಭಾಗ ಈ ಕಡೆಯವ್ರೆ. ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕಪ್ಪ? ಯಾರಾಗ್ಬೇಕು? ಈಗ ಲೋಕಸಭಾದಾಗ ಡಿಕ್ಲೇರ್ ಮಾಡ್ತೀನಿ, ನೀವೆಲ್ಲ ಸಾರಾ ಸಕಟು ಉತ್ತರ ಕರ್ನಾಟಕದ ಎಲ್ಲ BJP MPಗಳನ್ನ ಆರಿಸ್ಕೊಂಡ್ ಬರ್ರಿ. ಲೋಕಸಭಾ ಆದ ಮ್ಯಾಗ MLA election ಬತ್ತಂದ್ರ ಹೇಳಕ್ಕಾಗೋದ್ರು ಬರುದ್ರು ಬತ್ತೆ. ಅವಾಗ ಯಾವ ಲೀಡರ್ನು ನಮ್ಮ ಪಾರ್ಟಿ ಬಂದ್ರೆ ಹೇಳ್ಬೇಕು, ಉತ್ತರ ಕರ್ನಾಟಕ ಮುಖ್ಯಮಂತ್ರಿ ಆಗ್ತಾ ನಿಮ್ಗೆ ಓಟ್ ಹಾಕ್ತು, ಇಲ್ಕಂದ್ ಕಿತ್ಕೊಂಡು ಹೋಗಿ ನಿನ್ನ ಗಾಡಿ ಲೀಟರ್ ಮಾಡ್ತಿರಲ್ಲ ಎಲ್ಲರೂ. ಉತ್ತರ ಕರ್ನಾಟಕ ನಮ್ಮ ಸಿಟಿ ರವಿ, ಅಲ್ಲಿ ಪ್ರತಾಪ್ ಸಿಂಹ, ನಾವೆಲ್ಲ ಒಂದು ಟೀಮ್ ಅದು. ಪಾಪ ನಮ್ಮ ಈಶ್ವರಪ್ಪನವ್ರು ಹೊರಗೆ ಹೋಗ್ಯಾರ, ಹೋಗಲಿ, ಎಲ್ಲಿ ಹೋಗೋದಿಲ್ಲ. ಶೆಟ್ರು ಹೋಗಿದ್ರು ಬಂದ್ರಲ್ಲ, ಹಾ ಅಂಥವ್ರನ್ನೇ ತಗೊಂಡ ಮ್ಯಾಗ ಈಶ್ವರಪ್ಪನೇ ಯಾಕೆ ತಗೋದಿಲ್ಲ? ಎಲ್ಲ ತಗೋತಾರ. ಜೈ ಭಾರತ್ ಮಾತಾ ಕಿ.